Hi friends, welcome back to my channel. Friends, ಇವತ್ತು ನಾನು ಮಷಿನ್ ತೊಗೊಳಕ್ಕಂತೇಳಿ ಬಂದೀವಿ. ಇದು ಬಿಜಾಪುರ ಒಳಗೆ ಫೇಮಸ್ ಮಷಿನ್ ಅಂಗಡಿ ಸುಲಾಕೆ ಅಂತೇಳಿ. ನಾವು ಮಷಿನ್ ಒಳಗೆ ಏನೇ ರಿಪೇರಿ ಬಂದರೂ, ಏನಾದರೂ ಆದರೆ, ಮತ್ತು ಏನಾದರೂ ಹೊಸ ಮಷಿನ್ ಇದ್ದರೆ ಇಲ್ಲಿ ಸುಲಾಕೆ ಕಡೆನೇ ಬರೋದು. ಇಲ್ಲಿ ನಾನು ಮಷಿನ್ ನೋಡ್ತಾ ಇದ್ವಿ. ಇದು ಜಾಕಿಂಗ್ ಕಂಪ್ನಿ ಮಷಿನ್ನು. ಜಾಕಿಂಗ್ ಎಲ್ಲ ಸೇಮ್ ಬರುತ್ತೆ ಅಂದರು. ಜಾಕಿಂಗ್ ಸ್ಟಾಕ್ ಇರಲಿಲ್ಲ, ಹಂಗಾಗಿ ನಾನು ಜಾಕ್ ಸ್ಟಾಕ್ ಇರಲಿಲ್ಲ, ಜಾಕಿಂಗ್ ಮಷಿನ್ನೇ ತೊಗೋಬೇಕಂತೇಳಿ ಇಲ್ಲಿ ಬಂದೀವಿ ನೋಡಿರಿ. ಇದು ನೋಡಿರಿ ಜಾಕಿಂಗ್ದು. ಅವರು ಸ್ವಲ್ಪ ಇದ್ರ ಇದನ್ನು ಯಾವ ರೀತಿ ಆಪ್ರೇಟ್ ಮಾಡೋದು, ಇದು ಯಾವ ರೀತಿ ಐತೆ ಅಂತೇಳಿ ನಮಗೆ ತೋರ್ಸಾಕತ್ತಾರ. ಇಲ್ಲಿ ಮೇಲ್ಗಡೆ ಆ ದಾರ ಹಾಕಿರ್ತಾರೆ, ಇದನ್ನು ದಾರ ಸುತ್ಕೊಳ್ಳೋದು ಇಲ್ಲಿ ಯಾವ ರೀತಿ ಸುತ್ಕೊಳ್ಳೋದು ಅಂತೇಳಿ ತೋರ್ಸಾಕತ್ತಾರ ಫ್ರೆಂಡ್ಸ್. ಭಾಳ ಚಂದ ಹೇಳ್ಕೊಟ್ರು ನಮ್ಗೆ. ಇಲ್ಲಿ ದಾರ ಸುತ್ಕೊಳಕ್ಕೆ ನಾವೇನು ಸಾದಾ ಮಷಿನ್ ಒಳಗೆ ಏನೈತಿ, ನಾವೇ ದಾರ ಸುತ್ತೋದಿತ್ತು. ಬಟ್ ಇದ್ರೊಳಗೆ ಏನೂ ಇಲ್ಲ, ಅದರಲ್ಲೇ ನಾವು ಸೆಟ್ ಮಾಡಿದ್ವಿ ಅಂದ್ರೆ ಆಯಿತು, ತನ್ನನ್ನು ತಾನೇ ದಾರ ಸುತ್ಕೋತೈತಿ. ನಾವು ಬರೀ ಪ್ರೆಸ್ ಮಾಡಿದರೆ ಸಾಕು, ತನ್ನನ್ನು ತಾನೇ ದಾರ ಸುತ್ಕೋತೈತಿ. ತುಂಬ ಅಂದ್ರೆ ಭಾಳ ಹೆವಿ ಮಷಿನ್ನು. ಮಷಿನ್ ಇದು ನಾವು ಫಸ್ಟ್ ಟೈಮ್ ಯೂಸ್ ಮಾಡತ್ತಿದ್ದು ನಾನು. ನಾನು ಇಲ್ಲಿವರೆಗೂ ಸಿಂಗಲ್ ಪಾಟ ಮಷಿನ್ ಯೂಸ್ ಮಾಡಿರೋದು ಫ್ರೆಂಡ್ಸ್. ಅದನ್ನು ಯೂಸ್ ಮಾಡಿ ಇದನ್ನು ಯೂಸ್ ಮಾಡ್ಬೇಕಂದ್ರೆ ಬರೋಂಗಿಲ್ಲ. ನಾನು ಇನ್ನೂ ಪ್ರಾಕ್ಟೀಸ್ ಮಾಡತ್ತೀನಿ, ನನಗಷ್ಟು ಇನ್ನೂ ಪರ್ಫೆಕ್ಟ್ ಆಗಿಲ್ಲ. ಏನೋ ಒಂಥರ ಫಾಸ್ಟ್ ಭಾಳ ಹೋಗ್ತೈತಿ. ಮತ್ತು ಅದನ್ನು ಹೊಲ್ದು ನಾವು ಈಗ ಇದು ಹೊಲ್ಯಾಕತ್ತೀವಲ್ಲ, ಒಂಥರ ಅಂಜಿಕೆ ಬಂದಂಗೆ ಆಗ್ತೈತೆ ನನಗೆ. ಏನೋ ಒಂಥರ ಕಂಫರ್ಟೇಬಲ್ ಅಷ್ಟು ಇಲ್ಲ ಇನ್ನೂ. ಅದನ್ನ ಕಲ್ತೀವಲ್ಲ ನಾವು, ಇದನ್ನ ಹೊಲ್ಯಾಗ ಅದನ್ನು ಕಲ್ತವ್ರಿಗೆ ಇದು ಹೊಲ್ಯಾಕ ಕಂಫರ್ಟೇಬಲ್ ಅಷ್ಟಿಲ್ಲ, ಭಾಳ ಫಾಸ್ಟ್ ಹೋಗುತ್ತೆ. ಸೊ ಸ್ಲೋ ಆಗಿ ಕಲಿಯಾಕತ್ತೀನಿ ನಾನು ಇನ್ನು. ಬಾಬಿನ್ದು ಇದು ಕೇಸು ಬಾಬಿನ್ನು ಚೇಂಜ್, ನಮ್ಮದು ಸಿಂಗಲ್ ಪಾಟದು ಅದು ಚೇಂಜ್ ಬರ್ತೈತಿ, ಬಟ್ ಇದು ಚೇಂಜ್ ಬರ್ತೈತಿ. ನಾವು ಹಂಗೆ ದಾರ ಪೊನ್ಸೋದು ಯಾವ ರೀತಿ ಅಂತೇಳಿ ಹೇಳ್ಕೊಡತ್ತಾರ. ಮತ್ತು ಬಾಬಿನ್ದು ಕೇಸು ನಮ್ಮದು ಫಿಟ್ಟಾಗೆ ಬರ್ತೈತಿ ನಾರ್ಮಲ್ ಪಾಟ ಅದು, ಇದು ಸಿಂಗಲ್ ಪಾಟದು, ಬಟ್ ಇದು ಲೂಸಾಗಿನೇ ಬರ್ತೈತೆ ಅಂತ. ಸೊ ಅದನ್ನೆಲ್ಲ ಹೇಳ್ಕೊಡತ್ತಿದ್ರು. ಮತ್ತು ಇಲ್ಲಿ ದಾರ ಯಾವ ರೀತಿ ನಾವು ಅಟ್ಯಾಚ್ ಮಾಡೋದು. ಇಲ್ಲಿ ನೋಡಿರಿ, ದಾರ ಮೊದಲೊಂದು ದಾರ ನಾವು ಅರ್ಧಕ್ಕೆ ಕಟ್ ಮಾಡಿದ್ವಿ ಅಂದ್ರೆ ಅದರಿಂದ ಇದನ್ನು ಈ ರೀತಿ ಜಾಯಿಂಟ್ ಮಾಡಿಕೊಂಡು ಕೆಳಗಡೆ ಎಳ್ಕೊಂಬಿಡ್ಬೇಕಂತ. ಒಳ್ಳೊಳ್ಳೆ ಅದ್ರೊಳಗೆ ಎಲ್ಲೆಲ್ಲಿ ಪಾಯಿಂಟ್ ಅದಾವ ದಾರ ಹಾಕೋದು, ಅಲ್ಲೆಲ್ಲ ಹಾಕೋದು ನೆಸೆಸರಿ ಇಲ್ಲ. ನೀವು ಮೊದಲೇ ಒಂದು ದಾರ ಹಾಕಿದ್ರಿ ಅಂದ್ರೆ ಅದಕ್ಕೆ ಇದನ್ನು ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಸೂಜಿ ಒಳಗೆ ಹಾಕುವಾಗ ಏನೈತಿ, ನೀವು ಡೈರೆಕ್ಟ್ ಪೋಣಿಸ್ಕೊಂಡು ಬಿಟ್ರಿಂದ ಬರ್ತೈತಿ ಅಂತ ಹೇಳಿದ್ರು. ನೋಡಿರಿ, ಇಲ್ಲೆಲ್ಲ ಯಾವ ರೀತಿ ದಾರ ಹಾಕ್ಬೇಕಂತೇಳಿ ತೋರ್ಸಾಕತ್ತಾರ.
ಇದು ಫುಲ್ ಹೆವಿ ಮಷಿನ್ನು. ನಮ್ಗೆ ಅದನ್ನು ಯೂಸ್ ಮಾಡಿರ್ತೇವಲ್ಲ, ಅದನ್ನು ಯೂಸ್ ಮಾಡಿದವ್ರಿಗೆ ಇದು ನನಗಾರ ಭಾಳ ಡಿಫಿಕಲ್ಟ್ ಅಂತ ಅನ್ಸಾಕತೈತಿ. ಫಸ್ಟ್ ಏನೋ ಈಸಿ ಅನ್ನಿಸ್ತು, ಅಲ್ಲಿ ಅವ್ರು ಹೇಳ್ಕೊಡುವಾಗ ಏನು ಆಯ್ತು ಬಿಡು ಈಸಿ ಅಂತ ಅಂದ್ಕೊಂಡೆ. ಬಟ್ ಮನೆಗೆ ಬಂದಮೇಲೆ ಹೊಲಿಯಕ್ಕೆ ಭಾಳ ಟಫ್ ಅನ್ಸಾತೈತಿ. ಮತ್ತು ಇವರು ಕೂಡ ನಮಗೆ ಭಾಳ ಚಂದ ಹೇಳ್ಕೊಟ್ರು, ಯಾವ್ಯಾವ ಯಾವ ಥರ ದಾರ ಹಾಕೋದು, ಯಾವ ರೀತಿ ಮತ್ತು ಇದನ್ನು ಹೊಲಿಯೋದು ಅಂಥೇಳಿ ಪಿನ್ ಟು ಪಿನ್ ಎಲ್ಲ ಹೇಳಿದರು. ಮತ್ತು ನಾವು ಮನೆಗೆ ಹೋದ್ಮೇಲೆ ಈಸಿ ಆಗಬೇಕಂತ ಎಲ್ಲ ಹೇಳಿದರು. ಮತ್ತು ಇದನ್ನು ಸೆಟ್ ಮಾಡೋಕ್ಕಂತೆ ಮನೆಗೆ ಆಟೋದವ್ರನ್ನ ಕೂಡ ಕಳಿಸಿದ್ರು. ಆಟೋದವ್ರು ಬಂದು ಇದನ್ನು ಸೆಟ್ ಮಾಡಿ ಮತ್ತು ಇನ್ನೊಂದು ಸರಿ ರಿವ್ಯೂ ಏನೇನೈತಿ ಎಲ್ಲ ಹೇಳಿಕೊಟ್ಟು ಹೋದರು. ನೋಡಿರಿ, ಫಾಸ್ಟ್ ನಾವು ಎಷ್ಟು ಬೇಕೋ ಅಷ್ಟು ಫಾಸ್ಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ಏನೈತಿ ಇದು ಸ್ಟಿಚ್ನ ಸಣ್ಣ ಮತ್ತು ದಮ್ಮ ಮಾಡ್ಕೋಬೋದು ಇದರಿಂದ. ಇದನ್ನು ಈ ರೀತಿ ಪ್ರೆಸ್ ಮಾಡಿಕೊಂಡು ಆಮೇಲೆ ಇಲ್ಲಿ ಬಟನ್ ಇರ್ತಲ್ಲ, ಬಟನ್ ಪ್ರೆಸ್ ಮಾಡಿ ಈ ರೀತಿ ತಿರುಗಿಸ್ಬೋದು. ಬ್ಲೂ ಕಲರ್ ಬಟನ್ ಕೆಳಗಡೆದು ಇದನ್ನು ಪ್ರೆಸ್ ಮಾಡಿ ಆಮೇಲೆ ಬ್ಲೂ ಕಲರ್ ಬಟನ್ನ ಒತ್ತಿ ಆಮೇಲೆ ನಾವು ಸಣ್ಣ ದಮ ಮಾಡ್ಕೋಬೋದು. ರಫು ಹಾಕೊಳಕ್ಕೆ ಇದನ್ನೇ ಕೆಳಗಡೆ ಇದೇನೈತಲ್ಲ ಅದನ್ನು ಒತ್ಕೊಂಡು ಅಂದ್ರೆ ರಫು ಆಗ್ತೈತಿ. ಅದಾದಮೇಲೆ ಇಲ್ಲಿ ನೋಡಿರಿ, ಫಾಸ್ಟ್ ಮತ್ತು ಸ್ಲೋ ಕರೆ ಇದನ್ನು ನಾವು ಪ್ರೆಸ್ ಮಾಡ್ಕೋಬೋದು. ಟೋಟಲ್ 400 ಫಾಸ್ಟ್ ಇದು. ನಾವು ಇದನ್ನು ಹೊತ್ಕೋಬೇಕಾದ್ರೆ ಫಸ್ಟ್ ಪಿ ಮತ್ತು ಎಸ್ ಎರಡು ಒತ್ಕೊಂಡು ಆಮೇಲೆ ಫಾಸ್ಟ್ ಅಥವಾ ಸ್ಲೋ. ನಿಮಗೆ ಎಷ್ಟು 200 ಮೀಡಿಯಮ್ಮು, 400 ಜಾಸ್ತಿ, ಫುಲ್ ಹೈ ಫಾಸ್ಟು, ಲಾಸ್ಟ್ 400. ನಾವು ಕಡಿಮೆ ಆದರೂ ಇಟ್ಕೋಬೋದು, ಫುಲ್ ಆದರೂ ಇಟ್ಕೋಬೋದು. ಅದಾದಮೇಲೆ ನಾವು ಇದನ್ನು ಎಸ್ ಒತ್ತಿಗೆ ನಾವು ಈಗ 400 ಇಟ್ಕೊಂಡ್ರೆ ವಾಪಸ್ ಎಸ್ ಒತ್ತಿಗೆ ಆಮೇಲೆ ಪಿ ಒತ್ಕೋಬೇಕು. ಹಾಗೆ ಬಿಟ್ಟು ನಾವು ಹೊಲಿಗೆನ ಹಾಕ್ಬಾರ್ದು. ಫಸ್ಟ್ ಅದನ್ನು ಸ್ಟಿಚಸ್ ಎಷ್ಟು ನಂಬರ್ ನೋಡ್ಕೋಬೇಕಂದ್ರೆ ಫಸ್ಟ್ ಪಿ ಮತ್ತು ಎಸ್ ಒತ್ತಿಗೆ ಆಮೇಲೆ ಪಿ ಮತ್ತು ಎಸ್ ಒತ್ತಿಗೆ ನೀವು ಸ್ಲೋ ಅಥವಾ ಫಾಸ್ಟ್ ಇಟ್ಕೋಬೋದು. ಲಾಸ್ಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ವಾಪಸ್ಸು ಎಸ್ ಒತ್ತಿಗೆ ಆಮೇಲೆ ಪಿ ಒತ್ಕೋಬೇಕು. ಈಗ ನಾವು 200 ಮೀಡಿಯಮ್ ಇಟ್ಕೊಂಡ್ವಿ, ಆಮೇಲೆ ಎಸ್ ಒತ್ತಿಗೆ ಪಿ ಒತ್ಕೋಬೇಕು. ಒತ್ತಿಗೆ ಬಿಟ್ಟು ಆಮೇಲೆ ನಾವು ಸ್ಟಿಚಸ್ನ ಹಾಕೋಬೇಕು. ಅದನ್ನು ಹೊತ್ತಗ್ಲಾರ್ದೆ ಹಾಗೆ ನಾವು ಸ್ಟಿಚಸ್ ಹಾಕೋಬಾರ್ದಂತ ಸೊ ಈ ರೀತಿ ಹೇಳಿದರು. ಇದು ಮೀಡಿಯಮ್ ಐತಿ, ಮೀಡಿಯಮ್ ಇಟ್ಕೊಂಡು ಇದು ರಫು ಮಾಡೋದು. ಈ ವೈಟ್ ಕಲರ್ದು ಏನು ಆಗಲೇ ಐತಲ್ಲ, ಅದರಲ್ಲಿ ಅದನ್ನು ಪ್ರೆಸ್ ಮಾಡಿ ನಾವು ಸ್ಟಿಚಿಂಗ್ ಮಾಡಿದ್ರೆ ಇದು ರಫು ಆಗ್ತೈತಿ. ನೋಡಿರಿ, ಇದು ಈ ರೀತಿ ರಫು ಆಗ್ತೈತಿ. ಇದನ್ನ ಈ ರೀತಿ ಪ್ರೆಸ್ ಮಾಡ್ಕೊಂಡ್ವಿ ಅಂದ್ರೆ ರಫು ಆಗ್ತೈತಿ. ಡ್ರೆಸ್ಸಿಗೆ ಬ್ಲೌಸಿಗೆ ಐತಿ, ನಾವು ಹೊಲಿಗೆ ಹಾಕುವಾಗ ಇದು ರಫು ಹಾಕೋದು. ನೋಡಿರಿ, ಈಸಿ ಅನ್ನಿಸ್ತು, ಈಸಿ ಐತಿ, ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕಷ್ಟೇ. ಮತ್ತಿಲ್ಲಿ ನಮ್ಗೆ ಕತ್ಲಾಗಿತ್ತಂದ್ರೆ ಲೈಟ್ ಕೂಡ ಇರ್ತೈತಿ ಫ್ರೆಂಡ್ಸ್. ಇದ್ರೊಳಗೆ ನಾವು ಬೇಕಂದ್ರೆ ಲೈಟ್ ಆನ್ ಮಾಡ್ಕೋಬೋದು ಅಥವಾ ಆಫ್ ಆದರೂ ಮಾಡ್ಕೋಬೋದು. ನೋಡಿರಿ, ಈ ರೀತಿ ಬರ್ತೈತಿ ಇದು.
ನೋಡಿರಿ, ಇಲ್ಲಿ ದಾರ ಹಾಕೋದು ಯಾವ ರೀತಿ, ಈ ಸ್ಪ್ರಿಂಗ್ ಒಳಗೆ ಮೇನ್ ಹಾಕೋಬೇಕಂತ ಹೇಳ್ತಾರೆ. ಈ ರೀತಿ ಬಂದು ಆಮೇಲೆ ಇಲ್ಲಿ ತೊಗೊಂಡು ಆ ಸೂಜಿ ಒಳಗೆ ಹಾಕ್ಕೊಳ್ಳೋದು. ಈ ರೀತಿ ಸೂಜಿ ಒಳಗೆ ದಾರ ಹಾಕೋದು ಯಾವ ರೀತಿ ಅಂತೇಳಿ ತೋರಿಸ್ಕೊಡಕತ್ತಾರ. ಮತ್ತು ಇದಕ್ಕೆ ಎಣ್ಣೆ ಹಾಕೋದೇನೈತಿ, ಎಲ್ಲ ಕಡೆ ಮೇಲೆಲ್ಲ ಹಾಕೋ ಹಂಗಿಲ್ಲ. ಇಲ್ಲಿ ಒಂದು ಪಾಯಿಂಟ್ ಇರ್ತೈತಿ, ಆ ಪಾಯಿಂಟ್ವರೆಗೂ ಮಾತ್ರ ಎಣ್ಣೆ ಸುರುವುದು. ಮತ್ತು ಇಲ್ಲಿ ನಾವು ಈ ಕೇಸ್ ಬಾಬಿನ್ ಏನೈತಿ ಅಲ್ಲಿ ಅಷ್ಟೇ ಎಣ್ಣೆ ಹೋಗಲ್ಲಂತ, ಅಲ್ಲಿ ನಾವು ಡೈಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕಂತ ಹೇಳಿದರು. ಇನ್ನು ಉಳಿದ ಕಡೆ ಎಲ್ಲ ಅದು ಎಣ್ಣೆ ಹೋಗ್ತೈತೆ ಅಂತ ತಾನೇ. ನಾವು ಕೆಳಗಡೆ ಎಣ್ಣೆ ಹಾಕಿದ್ವಿ ಅಂದ್ರೆ ಮೇಲೆಲ್ಲ ಕಡೆ ಎಣ್ಣೆ ಆಗ್ತೈತೆ ಅಂತ. ಸೊ ಈ ರೀತಿ ಎಲ್ಲ ರಿವ್ಯೂ ಎಲ್ಲ ಹೇಳಿದರು. ಅದಾದಮೇಲೆ ಮನೆ ಬಂದ್ವಿ. ಮನೆ ಬಂದಮೇಲೆ ನೋಡಿರಿ, ನಮ್ಮ ಮಗ ಮತ್ತು ನಮ್ಮ ಅಮ್ಮು ಅದೆಲ್ಲ ಇದಕ್ಕೆ ಪೂಜೆ ಮಾಡಿ ಹಾರ ಹಾಕಿ ಕಾಯಿ ಕೂಡ ಒಡೆದ್ರು. ನೋಡಿರಿ, ಈ ರೀತಿ ಪೂಜೆ ಎಲ್ಲ ಮಾಡಿಕೊಂಡ್ರು, ಅವರೇ ಪೂಜೆ ಮಾಡಿದರು. ನಮ್ಮ ಮನೆಯವರು ಮತ್ತು ನನ್ನ ಮಗ, ಅಮ್ಮು ಎಲ್ಲರೂ ಪೂಜೆ ಮಾಡಿದರು. ಇದು ನೋಡಿ, ಕೆಳಗಡೆ ಪೆಡಲು ಈ ರೀತಿ ಬರ್ತೈತಿ ಫ್ರೆಂಡ್ಸ್ ಮಷಿನ್ನು. ಇದು ಪೂಜೆ, ಇದ್ರ ಪೂಜೆ ಎಲ್ಲ ಆದಮೇಲೆ ಅವತ್ತೊಂದು ದಿನ ರಾತ್ರಿನೇ ಆಗಿತ್ತು. ಹೊಲಿಯಕ್ಕಂತ ತುಳಿಯಕ್ಕಂತ ಹೋದೆ, ಅದೇನೂ ಬರಲೇ ಇಲ್ಲ. ಸೂಜಿ ಮುರಿದಿಟ್ಟೆ ಒಂದು. ಆಮೇಲೆ ಮಾರನೇ ದಿನ ಅವ್ರದ್ದು ಇನ್ನೂ 1 ಇಯರ್ ವಾರಂಟಿ ಇತ್ತಲ್ಲ, ಸೊ ಅವ್ರನ್ನ ನಾಳೆ ಕರೆದ್ರೆ ಆಯ್ತಂತ ಹಾಗೆ ಬಿಟ್ಟೆ. ಅದಾದಮೇಲೆ ಅವ್ರು ಬಂದು ರಿಪೇರಿ ಮಾಡಿದರು. ಈಗ ಸಾವಕಾಶ ಸ್ವಲ್ಪ ಹೊಲಿತಾ ಇದ್ದೀನಿ. ಇದು ಬಂದು ಇದು ರಿವ್ಯೂ ತೋರಿಸ್ತೀನಿ, ಇದನ್ನು ನಿಮ್ಗೆ ತೋರಿಸ್ತೀನಿ ನೋಡಿರಿ ಯಾವ ರೀತಿ ಐತೆ ಅಂತೇಳಿ. ಇಲ್ಲಿ ಫಸ್ಟ್ ಬಟನ್ನ ಇರ್ತೈತಿ, ಮೇಲ್ಗಡೆ ಸ್ವಿಚ್ ಹಾಕಿದ ಮೇಲೆ ಇಲ್ಲೊಂದು ಹಿಂದ್ಗಡೆ ಬಟನ್ ಇರ್ತೈತಿ. ಅದನ್ನು ಆನ್ ಮಾಡಿದ ಮೇಲೆ ಈ ರೀತಿ ತೋರಿಸ್ತೈತಿ ನೋಡಿರಿ. ಇದು ಪ್ಲಸ್ ಪಿ ಮತ್ತು ಎಸ್ ಒತ್ತಿಗ್ಬಿಟ್ಟು ನೋಡಿರಿ, ಪಿ ಮತ್ತು ಎಸ್ ಒತ್ತಿಗೆ ನಮಗೆ ಸ್ಲೋ ಮತ್ತು ಫಾಸ್ಟ್ ಇಟ್ಕೊಳ್ಳೋದು. ಈಗ ನಾ 200 ಇಟ್ಕೊಂಡು, 250 ಇಟ್ಕೊಂಡು ಅಂದ್ರೆ ಎಲ್ಲ ನಾವು ಎಷ್ಟು ಬೇಕಷ್ಟು ಇಟ್ಕೊಂಡು ಆಮೇಲೆ ವಾಪಸ್ಸಿಂದ ಬಂದ್ ಮಾಡುವಾಗ ಎಸ್ ಒತ್ತಿಗೆ ಮತ್ತು ಪಿ ಒತ್ತಬೇಕು. ಈ ರೀತಿ ಹಾಗೆ ಬಿಟ್ಟು ನಾವು ಹೊಲಿಗೆನ ಹಾಕಬಾರ್ದು. ಇನ್ನು ಇದು ಏನೈತಿ, ರಫು ಹಾಕೋದೈತಿ, ಅದನ್ನು ಕೂಡ ತೋರಿಸ್ತೀನಿ. ಇನ್ನು ಇದೇನು ಬ್ಲೂ ಕಲರ್ ಬಟನ್ ಐತಲ್ಲ, ಸೊ ಇದನ್ನ ಒತ್ತಿಗಿನಿ ಅಂದ್ರೆ ಒಂದು ಸರಿ ಸೂಜಿ ಒಳಗೆ ಹೋಗ್ತೈತಿ, ಒಂದು ಸರಿ ಮೇಲ್ಗಡೆ ಬರ್ತೈತಿ. ಸೊ ಈ ರೀತಿ ಬರ್ತೈತಿ ಫ್ರೆಂಡ್ಸ್. ಇದು ಒಳಗೆ ಹೋಗಿ ಒಂದು ಸರಿ ಒತ್ತಿಗಿದ್ರೆ ಒಳಗೆ ಹೋಗ್ತೈತಿ, ಇನ್ನೊಂದು ಸರಿ ಅದನ್ನು ಪ್ರೆಸ್ ಮಾಡಿದ್ರೆ ಮೇಲೆ ಬರ್ತೈತಿ. ಸೊ ಇಷ್ಟು. ಇನ್ನು ಇಲ್ಲಿದ್ದು ದಾರ ಸುತ್ತೋದು, ಇದಕ್ಕೆ ನಾವು ಕೇಸ್ ಹಾಕಿ ಬಾಬಿನ್ ಹಾಕ್ಕೊಂಡು ನೋಡಿರಿ, ಈ ರೀತಿ ಬಾಬಿನ್ ಹಾಕ್ಕೊಂಡು ಇದನ್ನ ಒಳಗೆ ಪ್ರೆಸ್ ಮಾಡಿಕೊಂಡು ಅದಕ್ಕೆ ದಾರ ಸುತ್ತಿ ನಾವು ಸೆಟ್ ಮಾಡಿದ್ವಿ ಅಂದ್ರೆ, ಕೆಳಗೆ ತುಳ್ಕೋತಾ ಇದ್ವಿ ಅಂದ್ರೆ ದಾರ ಸುತ್ಕೋತೈತಿ ಫ್ರೆಂಡ್ಸ್. ಇದು ನೋಡಿರಿ, ಈ ರೀತಿ ಪ್ರೆಸ್ ಮಾಡಿ ಹಿಂದಿಂದ ಇದನ್ನು ಇದಕ್ಕೆ ಹಾಕಿಬಿಟ್ಟು ಇಲ್ಲಿಂದ ದಾರ ಹಾಕ್ಕೊಂಡು ಆ ದಾರಾನ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಇಲ್ಲಿಂದ ದಾರ ಹಾಕ್ಕೊಂಡು ಇದಕ್ಕೆ ಈ ರೀತಿ ಸುತ್ಕೊಂಡ್ಬಿಟ್ಟು ನಾವು ದಾರಾನ ಸುತ್ತೋದು. ಆಮೇಲೆ ಇದು ಫುಲ್ ಆಯ್ತು ಅಂದ್ರೆ ದಾರ, ಈ ಬಾಬಿನೊಳಗೆ ದಾರ ಫುಲ್ ಆಯಿತು ಅಂದ್ರೆ ಇದೇನೈತಿ ಓಪನ್ ಆಗ್ತೈತೆ, ತನ್ನಂತಾನೆ ಈ ರೀತಿ ಓಪನ್ ಆಗ್ತೈತಿ. ಫುಲ್ ದಾರ ಆಯ್ತಂದ್ರೆ ತನ್ನಿಂದ ತಾನೇ ಈ ರೀತಿ ಓಪನ್ ಆಗ್ತೈತಿ. ಅದಾದಮೇಲೆ ನೆಕ್ಸ್ಟ್ ಇದೇನೈತಿ, ಇದು ನಾವು ಇದನ್ನು ಪ್ರೆಸ್ ಮಾಡಿದ್ವಿ ಅಂದರೆ ಇದು ರಫು ಆಗ್ತೈತಿ, ಅದರಿಂದ ರಫು ಆಗ್ತೈತಿ. ಇನ್ನು ಇದನ್ನು ಈ ರೀತಿ ಪ್ರೆಸ್ ಮಾಡಿಕೊಂಡು ಇದು ಮೇಲ್ಗಡೆದು ಏನಿರ್ತೈತಿಲ್ಲ ಇದನ್ನು ಈ ರೀತಿ ಪ್ರೆಸ್ ಮಾಡಿ ಈ ಬ್ಲೂ ಕಲರ್ ಬಟನ್ ಇರ್ತೈತಿಲ್ಲ, ಅದು ಬ್ಲೂ ಕಲರ್ ಬಟನ್ನು ಇದನ್ನು ಒತ್ತಿ ನಾವು ಆ ಕಡೆ ಈ ಕಡೆ ತಿರುಗಿಸಿದ್ವಿ ಅಂದ್ರೆ ಸಣ್ಣ ಮತ್ತು ದಪ್ಪ ಮಾಡ್ಕೋಬೋದು. ನೋಡಿರಿ, ಈ ರೀತಿ ಸಣ್ಣ ಬೇಕಂದರೆ ಸಣ್ಣ, ದಪ್ಪ ಮಾಡ್ಕೊಂಡ್ರೆ ದಪ್ಪ. ಕೆಳಗಡೆದನ್ನು ಒತ್ತಿ ಹಿಡಿದು ಮೇಲ್ಗಡೆ ಈ ಬ್ಲೂ ಕಲರ್ ಬಟನ್ನ ಪ್ರೆಸ್ ಮಾಡಿ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ಳೋದು. ಈ ರೀತಿ ಸಣ್ಣ ಮತ್ತು ದಪ್ಪ ದಾರ ಮಾಡ್ಕೊಳ್ಳೋದು. ನೋಡಿರಿ, ಈ ರೀತಿ ಮಷಿನ್ ತೊಗೋಬೇಕಂತೇಳಿ ನಂಗೆ ಭಾಳ ದಿನದಿಂದ ಆಸೆ ಇತ್ತು. ನಾನು ಅದು ಹಳೆಯ ಸಿಂಗಲ್ ಪಾಟ ಮಷಿನ್ನೇ ಹೊಲಿತಿದ್ದೆ. ಈಗ ಬೇಡ, ಸ್ಕೂಲ್ ಸ್ಟಾರ್ಟ್ ಆಗಲಿ, ಜೂನ್ ಎಲ್ಲ ಬರಲಿ, ಆಮೇಲೆ ತೊಗೊಂಡ್ರಾಯ್ತು, ಈ ಸೂಟಿ ಒಳಗೆಲ್ಲ ಊರಿಗೆಲ್ಲ ಹೋದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವ್ರು ಏನೈತಿ, ಅದು ಭಾಳ ಹಳೇದಾಗೈತಿ ಮತ್ತು ತುಳಿದೆಲ್ಲ ಅದ್ರದ್ದು ಮೋಟ್ರ್ ಕೂಡಿಸಿದ್ದೆ, ಬಟ್ ಮೋಟ್ರಿಗೆ ಏನೋ ಬಾದಾಗಿತ್ತು. ಹಾಗಾಗಿ ನಾನು ತುಳಿದು ಹೊಲ್ಯಾಕತ್ತಿದ್ದೆ ಅದನ್ನು. ಹಾಗಾಗಿ ನಮ್ಮ ಮನೆಯವರು ಅದು ಬೇಡ, ಇದನ್ನೇ ಹೊಸದು ತಗೋ ಅಂತೇಳಿ ಈ ಮಷಿನ್ ಕೊಡ್ಸ್ಯಾರ. ಮತ್ತು ನನ್ನ ಮಷಿನ್ ಯಾವ ರೀತಿ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದು ಜಾಕಿಂಗ್ F5 ಅಂತ ಮಷಿನ್ ಮಾತ್ರ ಮಸ್ತ್ ಐತಿ. ಇನ್ನು ನೋಡೋಣ ಇದ್ರೊಳಗೆ ಯಾವ ರೀತಿ ಎಲ್ಲ ಹೊಲಿತೇನೆ ಅಂತೇಳಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ಅಲ್ಲಿವರೆಗೂ bye friends, thanks for watching.